ಮಹರ್ಷಿ ವಾಲ್ಮೀಕಿ ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರುವ ಭ್ರಷ್ಟಾಚಾರ ಪ್ರಕರಣದ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ವಿರೋಧ ಪಕ್ಷದ ನಾಯಕ ಆರ್. ಅಶೋಕ ವಿಧಾನಸಭೆಯಲ್ಲಿಂದು ಆಗ್ರಹಿಸಿದ್ದಾರೆ. ನಿಯಮ 69ರಡಿ ಚರ್ಚೆಯಲ್ಲಿ ಪಾಲ್ಗೊಂಡು ಅವರು, ನಿಗಮದಲ್ಲಿ ನಡೆದಿರುವ 187 ಕೋಟಿ ರೂಪಾಯಿ ಅವ್ಯವಹಾರ ಪ್ರಕರಣವನ್ನು ಸಿಬಿಐ ತನಿಖೆಗೆ ಒಪ್ಪಿಸಬೇಕು ಎಂದು ಒತ್ತಾಯಿಸಿದರು. ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಮೀಸಲಿಟ್ಟ ಹಣವನ್ನು ದುರುಪಯೋಗಪಡಿಸಿಕೊಳ್ಳಲಾಗುತ್ತಿದೆ. ನಿಗಮದಲ್ಲಿ ಆಗಿರುವ ಹಣ ದುರುಪಯೋಗ ಪ್ರಕರಣದ ಹೊಣೆಯನ್ನು ಯಾರೂ ಒಪ್ಪಿಕೊಳ್ಳುತ್ತಿಲ್ಲ. ಒಂದು ಇಲಾಖೆ ಮತ್ತೊಂದು ಇಲಾಖೆ ಹಣ ನೀಡಿರುವ ಬಗ್ಗೆ ನುಣುಚಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಾರೆ. ಹೀಗಾಗಿ ಹಣಕಾಸು ಖಾತೆ ಹೊಂದಿರುವ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನೈತಿಕ ಹೊಣೆ ಹೊತ್ತು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದರು. ನಿಗಮದ ಅಧಿಕಾರಿ ಚಂದ್ರಶೇಖರ್ ಆತ್ಮಹತ್ಯೆಯಿಂದ ಅವರ ಕುಟುಂಬ ಬೀದಿಗೆ ಬಂದಿದೆ. ಆ ಕುಟುಂಬಕ್ಕೆ ನ್ಯಾಯ ಒದಗಿಸುವುದು ನಮ್ಮ ಉದ್ದೇಶ ಎಂದು ಹೇಳಿದರು.
ಸಿಬಿಐ ಮೂರು ತನಿಖೆಗಳು ಬೇಕಾ ಅವಶ್ಯಕತೆ ಇರಲ್ಲ, ಆಗ್ಬೇಕು. ಇದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಬರೋದ್ರಿಂದ ಮುಖ್ಯಮಂತ್ರಿಗಳು ನೈತಿಕ ಹೊಣೆಯನ್ನ ಹೊರಬೇಕಾಗ್ತದೆ. ಒಬ್ಬ ನೈತಿಕ ಹೊಣೆಯನ್ನ ಹೊತ್ತು ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡಬೇಕು. ನೈತಿಕ ಹೊಣೆ, ಕಾನೂನು ಬಿಟ್ಬಿಡಿ, ಒಬ್ಬ ನೈತಿಕ ಒಂದು ಅಧಿಕಾರ. ನಾನಿದ್ದಾಗ, ನಾನು ಮುಖ್ಯಮಂತ್ರಿ ಆಗಿದ್ದಾಗ, ನಾನು ಫೈನಾನ್ಸ್ ಮಿನಿಸ್ಟರ್, 187 ಕೋಟಿ ದಲಿತರ ಹಣ ಈ ತರ ಹೋಗಿದೆ ಅಂತ ಹೇಳಿದ್ರೆ ನನಗೆ ಅವಮಾನ ಇದು. ಮುಖ್ಯಮಂತ್ರಿಗಳು ಜವಾಬ್ದಾರಿಯನ್ನು ಹೊತ್ತು
ಅಧ್ಯಕ್ಷರೇ, ವಿರೋಧ ಪಕ್ಷದ
ಈ
ನೈತಿಕ ಹೊಣೆಯನ್ನು ಹೊತ್ತು
ನಾಯಕರು
ವೇಳೆ ಆರ್.
ರಾಜೀನಾಮೆ.
ಅಶೋಕ ಅವರ ಆರೋಪಕ್ಕೆ ಸಚಿವರಾದ ಎಂಬಿ ಪಾಟೀಲ್, ಎಚ್ಕೆ ಪಾಟೀಲ್ ಹಾಗೂ ಡಾ ಎಚ್ಸಿ ಮಹದೇವಪ್ಪ ಸೇರಿದಂತೆ ಮತ್ತಿತರ ಸದಸ್ಯರು ಪ್ರಕರಣವನ್ನು ರಾಜಕೀಯಗೊಳಿಸುವ ಉದ್ದೇಶ ಹೊಂದಿದ್ದಾರೆ, ಇದು ಸರಿಯಲ್ಲ ಎಂದು ಹೇಳಿದರು.
ಚೆಲ್ಲೋದಕ್ಕೆ ಪ್ರಯತ್ನ ಮಾಡಿದ್ರು.
ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಇಡಿ ಬರ್ತಾ ತಾಂಡಾದಾಗ ಬರ್ತಾ ಅಥವಾ ನಿಮ್ಮ
ಆದ್ರೆ ದುರ್ದೈವದಿಂದ ಅವರು ಕನ್ಕ್ಲೂಡ್ ಮಾಡುವಾಗ ಏನು ರಾಜಕೀಯ ಉದ್ದೇಶದಿಂದ ಮಾತು ಹೇಳಿದ್ರು, ಇದು ನಿಜವಾಗಿಯೂ ಸಹಿತ ಅವರ ಆ ಸ್ಥಾನಕ್ಕೂ ಸಹಿತ ಶೋಭೆ ತರುವಂತಹದ್ದಲ್ಲ.
ವಾಷಿಂಗ್ ಮಷೀನ್ ಆಯ್ತು ನೀವು ವಾಷಿಂಗ್ ಮಷೀನು ಯಾರು ಮಾಡ್ತಾರೆ? ಮಾಡೋರು ನೀವೇ. ಅವಾಗ ಯಾಕೆ ಇಡಿ ಬೋವಿ ನಿಗಮ ಇಡೀ ಬರ್ಲಿಲ್ಲ, ತಾಂಡಾಗ ಬರ್ಲಿಲ್ಲ, ಆಮೇಲೆ ನಿಮ್ಮ ಇದಕ್ಕೆ ಬರ್ಲಿಲ್ಲ ಯಾವ್ದು.
ಯಾವ ಕಾರಣಕ್ಕಾಗಿ, ಏನ್ ಕಾರಣ? He did not establish that there is any wrong from the chief minister.